ನಮಸ್ಕಾರ ಸ್ನೇಹಿತರೆ, ಇದು ನೋಡಿದು ರಸ್ತೆ ಮೂವತ್ತಡಿ ರಸ್ತೆ ಇದು. ಆ ಫೆನ್ಸಿಂಗ್ ಕಾಣಿಸ್ತಿಲ್ಲ, ಇಲ್ಲಿಂದ ಇದು ಇಲ್ಲಿವರೆಗೂ ಒಂದು ಚೈನ್ ಇರೋಂಥ ರಸ್ತೆ ಇದು. ನೋಡಿ, ಅಲ್ಲಿ ಕಾಣಿಸ್ತಿರೋದು ವಿಲೇಜು. ಅಲ್ಲಿ ಕಾಣಿಸ್ತಾ ನೋಡಿ ಮನೆಗಳು, ಅದೇ ವಿಲೇಜ್. ವಿಲೇಜ್ ಅಟ್ಯಾಚ್ ಆದಂಗೆ ಒಂದು ಇನ್ನೂರು ಮೀಟ್ರ್ ಆಗುತ್ತೆ ವಿಲೇಜ್ಗೆ. ಒಂದು ಇನ್ನೂರು ಮೀಟ್ರ್ ಮಡ್ ರಸ್ತೆ ಇದು. ನೋಡಿ, ಇದೆಲ್ಲ ಫುಲ್ ಮಳೆ ಬಿದ್ದರಿಂದ ಸ್ವಲ್ಪ ಗೀತಾಬಿಟ್ಟೈತೆ, ಪಾರ್ತೇನೆ ಬೆಳ್ಕೊಬಿಟ್ಟೈತೆ. ಸೂಪರ್ ಅಂತ ಜಾಗ. ಅದೇ ವಿಲೇಜು, ಅಲ್ಲಿ ಮನೆಗಳು ಕಾಣಿಸ್ತಿದೆಯಲ್ಲ. ಇಲ್ಲಿ ನೋಡಿ, ಇದೊಂದು ಇದು ವಿಲೇಜು. ಅಲ್ಲಿ ಗಂಟೆ ವಿಲೇಜ್ ಒಂದು ಐತೆ. ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತದೆ ಇಲ್ಲೊಂದು ವಿಲೇಜು ಮನೆ. ವಿಲೇಜ್ಗೆ ಅಟ್ಯಾಚು ಒಂದು ಇನ್ನೂರು ಮೀಟ್ರ್ ಅಷ್ಟೇ. ಸೂಪರ್ ಇದೆ ಜಾಗ. ರೆಡ್ ಸಾಯಿಲ್ ನೋಡಿ, ಸಾಯಿಲ್ ಬಂದು ಈ ಥರ ರೆಡ್, ಪ್ಯೂರ್ ರೆಡ್ ಇದು. ಈ ಥರ ಇನ್ನೂ ಒಂದು ಒಂದು ಕಿಲೋಮೀಟ್ರ್ ಹೋಗುತ್ತೆ ರಸ್ತೆ. ನೋಡಿ, ಈ ಥರ ಫೆನ್ಸಿಂಗ್ ಮಾಡಿ ಗೇಟ್ ಹಾಕವ್ರೆ. ಸೂಪರ್ ಆಗಿದೆ ಜಾಗ. ಎರಡು ಎಕರೆ, ಸಿಂಗಲ್ ಓನರು. ನೋಡಿ, ಎಲ್ಲ ತೆಂಗಿನ ಗಿಡ ಹಾಕವ್ರೆ. ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ. ನೋಡಿ, ಒಂದು ಮನೆಯೂ ಸಹ ಇದೆ. ನೋಡಿ, ಒಂದು ಮನೆ ಇದೆ, ಸೀಟಿನ ಮನೆ. ಇದು ನಾಲ್ಕು ಎಕರೆ ಬೌಂಡ್ರಿ. ಇದರಲ್ಲಿ ಎರಡು ಎಕರೆ ಕೊಡ್ತಾರೆ. ಈ ಕಡೆಯಿಂದನೇ ಎರಡು ಎಕರೆ ಫಸ್ಟ್ ಸ್ಟಾರ್ಟಿಂಗಿಂದ ಕೊಟ್ಬಿಡ್ತಾರೆ. ಆ ಕಡೆ ಅವ್ರ ಮಲಿಕತ್ತಾರೆ. ರೋಡ್ಗೆ ನಿಮ್ಗೆ ಇಲ್ಲ ಅಂದ್ರೆ ನೋಡಿ, ಆ ನೆಟ್ಟಿದೆಯಲ್ಲ, ಆ ನೆಟ್ಟವರೆಗೂ ನಾಲ್ಕು ಎಕರೆ ಬರುತ್ತೆ. ಅದರಲ್ಲಿ ಎರಡು ಎಕರೆ ಕೊಡ್ತಾರೆ. ಒಂದು ಮುನ್ನೂರು ಅಡಿ ಬರುತ್ತೆ ರೋಡ್ಗೆ. ಬಾಕ್ಸ್ ಸ್ಕ್ವೇರ್ ಆಗಿದೆ. ಯಾವ ಆ ವಾಸ್ತು ಯಾವುದೇ ರೀತಿ ತೊಂದರೆ ಇಲ್ಲ. ತೆಂಗಿನ ಗಿಡಗಳೆಲ್ಲ ಅಂತ ನೋಡಿ, ಈ ಥರ ಇದೆ. ಒಂದು ಮನೆ ಇದೆ. ಒಂದು ಬೋರು ಫುಲ್ ನೀರು, ಎರಡೂವರೆ ಇಂಚ್ ನೀರು ಬರುತ್ತೆ ಇಲ್ಲೆಲ್ಲ. ಸೂಪರ್ ಆಗಿಂತ ಸ ಜಾಗ. ಸಾಯಿಲ್ ಮಾತ್ರ ಈ ಥರ ಪ್ಯೂರ್ ರೆಡ್ಡು, ಕೆಂಪು ಮಣ್ಣು. ಸೂಪರ್ ಆಗೈತೆ ಜಾಗ. ಮಳವಳ್ಳಿಯಿಂದ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ ನಲವತ್ತೈದು. ಸೂಪರ್ ಜಾಗ, ತೋಟ. ಒಂದು ಮನೆ ಸಹ ಇದೆ, ಸೀಟು ಮನೆ. ಸುತ್ತ ಫೆನ್ಸಿಂಗ್ ಆಗಿದೆ. ಈ ಥರ ಮೆಸ್ ಫೆನ್ಸಿಂಗ್ ಹಾಕ್ಸಿದ್ದಾರೆ, ಸೋಲಾರ್ ಹಾಕ್ಸಿದ್ದಾರೆ. ತುಂಬ ಚೆನ್ನಾಗಿದೆ ಜಾಗ. ಜನರಲ್ ಪ್ರಾಪರ್ಟಿ ಲಿಂಗಾಯತರದ್ದು, ಮೂಲ ಲಿಂಗಾಯತರ.